ದೊಡ್ಡ ಇದನ್ನ ತೊಟ್ಟು ನೀವು ಮಾಡಿದ್ದಲ್ಲ, ಅವರು ನಿಮ್ಮ ಅಭಿಮಾನಿಗಳಾಗಕ್ಕೆ ಸಾಧ್ಯನೇ ಇಲ್ಲ. ನೋಡುಗರು ಅವ್ರು ಜಸ್ಟ್ ಫಾರ್ ಮೊಬೈಲಲ್ಲಿ ನೋಡ್ತಿರ್ಬೇಕಾದ್ರೆ ಒಂದು ಸಿಕ್ಕಿದೆ ಕಮೆಂಟ್ ಮಾಡ್ತಾರೆ, ಒಂದು ಇದು ಮಾಡ್ತಾರೆ. ಅವ್ರೇನು ದುಡ್ಡು ಕೊಟ್ಟು ಬಂದು ನೋಡಿದ್ದಲ್ಲ, ದುಡ್ಡು ಕೊಟ್ಟು ನೋಡಿ ಬಂದ ಹೀರೋಗಳೇ ಇವರುಗಳು. ಡೈರೆಕ್ಟರ್ಗಳಾಗಲಿ, ಪ್ರೊಡ್ಯೂಸರ್ಗಳಾಗಲಿ ಅಥವಾ ಆರ್ಟಿಸ್ಟ್ಗಳಾಗಲಿ, ಥಿಯೇಟ್ರಲ್ಲಿ ದುಡ್ಡು ಕೊಟ್ಟು ಬಂದು ಯಾರು ನೋಡಿದಾರೋ ಅವ್ರು ನಿಜವಾದ ಹೀರೋ, ನಿಜವಾದ ಟೆಕ್ನಿಷಿಯನ್, ನಿಜ ಅದ ಇದು. ಇವ್ರುಗಳಿಗೆ ಹೆಂಗಾಗುತ್ತೆ? ನೀವೊಂದು ಆ ತಿಂಗಳಿಗೆ ಒಂದು 2 ತಿಂಗಳಿಗೊಮ್ಮೆ 400 ರೂಪಾಯಿದು ರೀಚಾರ್ಜ್ ಮಾಡಿಬಿಟ್ಟ ಕೂಡಲೇ ನೀವು ನಿಮ್ಮದು ಇದು ಪಬ್ಲಿಷ್ ಆದ ಕೂಡಲೇ ನೀವು ಹೀರೋಗಳಾಗ್ಬಿಡ್ತೀರಾ ಅಥವಾ ಇದಾಗ್ತೀರಾ? ತಾಳ್ಮೆ ಇರಲಿ. ನಾನು ಹೇಳ್ತಿರೋದು ಕಲೆನ ಅಷ್ಟೊಂದು ಈಸಿಯಾಗಿ ತಗೋಬೇಡಿ. ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾ ನೋಡೋದನ್ನೇ ಬಿಟ್ಬಿಟ್ಟೆ. ನನಗೆ ಮಾತೆಯರ ಬಗ್ಗೆ ನನಗೆ ತುಂಬ ಒಳ್ಳೆ ಅಭಿಮಾನ ಇದೆ, ಹೆಣ್ಮಕ್ಳ ಬಗ್ಗೆ ಒಳ್ಳೆ ಒಳ್ಳೆ ಅಭಿಮಾನ ಇದೆ ಎಲ್ಲ. ನಾನು ಇವತ್ತಿನವರೆಗೂ ಸರ್ ಒಂದು ಕ್ಯಾರೆಕ್ಟರ್ನ ಮಾಡಬೇಕಾದ್ರೆ ಆ ಹುಡುಗಿ ಅಲ್ಲಿ ಅವಳು ವೇಷ ಭಾವಗಳನ್ನು ನಾನು ನೋಡಕ್ ಹೋಗಲ್ಲ. ನನಗೆ ಅಲ್ಲಿ ಆ ಕಲ್ಪನೆಗಳು ಬರಲ್ಲ, ಎಲ್ಲೂ ನಾನು ಆ ದೃಷ್ಟಿಲೇ ನೋಡಲ್ಲ, ಕ್ಯಾರೆಕ್ಟರ್ ಅಷ್ಟೇ ನೋಡ್ತಾ ಇರ್ತೀನಿ ನಾನು. ಅವಳು ಹೆಂಗ್ ಬೇಕಾದ್ರೆ ಆಕ್ಟ್ ಮಾಡಿ. ನಾನು ಕೆಲವೊಂದು ಈಗ ಶಾಂತಂ ಪಾಪಮ್ಮ ಅಲ್ಲಿ ಅಷ್ಟೇ, ಏ ಮೇಲ್ಗಡೆ ಮಲ್ಕೊಳ್ಳಮ್ಮ ಅಂತ ಹೇಳ್ತೀನಿ ನಾನು. ನನ್ನ ಬಾಯಿದೆ ಪಟ್ಟಂತ ಬಂದ್ಬಿಡುತ್ತೆ. ನನ್ಗಿರೋದು ಅದು ಕ್ಯಾರೆಕ್ಟರ್ ಅಷ್ಟೇ. ಅವ್ರು ಮುಜುಗರ ಪಡ್ತಾ ಇರ್ತಾರೆ, ಅಯ್ಯೋ ದೇವರ ಈ ಹುಡುಗನ್ನ ನಾನು ಹೆಂಗೆ ನನ್ನ ಮೇಲೆ ಸಹಜ ಪಾಪ ಅವಳು ಹೆಣ್ಣಾಗಿ. ನಾನು ಅಂದ್ರೆ ನನ್ನ ಕಲ್ಪನೆ ಏನಂತ ಹೇಳಿದ್ರೆ ಇವಳು ಕ್ಯಾರೆಕ್ಟರ್ ಅಲ್ಲಿ ಇದ್ದಾಳೆ ಅಂತ, ಬಟ್ ಇವಳು ಕ್ಯಾರೆಕ್ಟರ್ ಅಲ್ಲಿ ಇಲ್ಲ, ಅದು ತಪ್ಪು ಅಂತ ಹೇಳ್ತಿರೋದು ನಾನು. ನಾನು ಹೇಳ್ತಿರೋದು ಅವನ್ನ ಮೇಲ್ಗಡೆ ಮಲಗಿಸು, ನೀನೇನು ಔಟ್ ಸೈಡ್ ಹೋಗಿ ಮಲಗಿಸ್ಕೊಳ್ತಿಲ್ಲಲ್ಲ, ನೀನ್ ಕ್ಯಾಮ್ರಾ ಮುಂದೆ ಮಲಗಿಸ್ತಿರೋದು.
ಕ್ಯಾಮ್ರಾ ಮುಂದೆ
ಒಂದು ಶೋಷಿತ ಒಂದು ಹೆಣ್ಮಗಳ ಕ್ಯಾರೆಕ್ಟರ್ನ ನೀನು ರೆಪ್ರೆಸೆಂಟ್ ಮಾಡ್ತಿದ್ಯಾ, ನ್ಯಾಯ ಕೊಡ್ಸು, ಅದರಿಂದ ಮನ ಪರಿವರ್ತನೆ ಆಗ್ಲಿ, ಒಂದಷ್ಟು ಜನಕ್ಕೆ ಇದಾಗ್ಲಿ ಅಂತ ನಾನು ಹೇಳ್ತಿರೋದು. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಬೆತ್ತಲೆಯಾಗಿ ಕುಣಿಯೋದಂದ್ರೇನೆ ಖುಷಿ. ಅವರು ಆ ಪರ್ಸನಲ್ ಒಂದು ಅಂಗಾಂಗಗಳನ್ನು ತೋರಿಸ್ಕೊಂಡು ಇದು ಮಾಡೋದಂದ್ರೇನೆ ಖುಷಿ. ಅದು ಎಷ್ಟು ಅಸಹ್ಯ ಅನ್ಸ್ಬಿಡುತ್ತೆ ಅಂದ್ರೆ, ನಮಗೆ ತಾಯಿ ಮೊಲೆನ ಕುಡಿತಾ ಇರ್ತೀವಿ ಎಲ್ಲ. ಆಮೇಲೆ ನನ್ನ ಮಗ ತಾಯಿ ನನ್ನ ಅದು ಗೌಪ್ಯ, ಅದು ಅದು ಅಲ್ಲಿದ್ರೇನೆ ಚಂದ, ಶೃಂಗಾರ ಅದು, ಹೆಣ್ಮಕ್ಳಿಗೆ ಶೃಂಗಾರ ಅದು, ಅದು ಹಂಗಿದ್ರೇನೆ ಚಂದ. ಛೀ ಅಸಹ್ಯ ಅನ್ಸ್ಬಿಟ್ಟಿದೆ. ಅದನ್ನ ಸೋಷಿಯಲ್ ಮೀಡಿಯಾನ ಹೆಂಗ್ ಯೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಏ ಎಲ್ಲದಕ್ಕೂ ರೆಡಿ ರೀ, ಎಲ್ಲದಕ್ಕೂ ರೆಡಿ ರೀ, ಎಲ್ಲ ಇದಕ್ಕೂ ರೆಡಿ ಅನ್ನೋಂಗೆ. ಅಬ್ಬಾ ವಾಕ ನನಗೆ ಅದು ಅದು ಹೆಂಗಾಗಿದೆ ಅಂದರೆ, ಮೊನ್ನೆ ನೀನಾಸಂ ಸತೀಶ್ ಸರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆ್ಯಕ್ಚುಲಿ ಹೌದು, ಅದಕ್ಕೊಂದು ಕಂಪ್ಲೇಂಟ್ ಕೇಸು ಅದೆಲ್ಲ ಆಗಬೇಕು, ಸೆನ್ಸರ್ ಅದೆಲ್ಲ ಆಗಬೇಕು, ಬೇಕೇ ಬೇಕು ಸರ್.
ಬೇಕು.
ಹೆಂಗ್ ಈಗ ನನ್ನ ಮಗಳ ಮುಂದೆ, ಸಣ್ಣ ಮಗಳ ಮುಂದೆ ಒಂದು ಮೊಬೈಲ್ ನೋಡಕ್ಕೂ ನನಗೆ ಭಯ ಆಗುತ್ತೆ.
ಹೌದಲ್ಲ ಸರ್?
ಹೆಂಗ್ ನೋಡಕ್ಕಾಗುತ್ತೆ? ಅವಳು ಕೇಳ್ತಾಳೆ, ಅಪ್ಪ ಇದೇನಪ್ಪ ಇದು? ನನ್ನ ಚಿಕ್ಕಮ್ಮನ ಮಗ ಒಬ್ಬ ಅಥವಾ ಮಾವನ ಮಗ ಒಬ್ಬ ಮನೆ ಕೇಳ್ದ, ಹಂಗ ಅಣ್ಣ ಇದೇನಿದು ತನ್ನ ಮಗನ ಬಾಯಲ್ಲಿ ಬರೋ ಮಾತಾದು? ಏನಂಕ ಏನಣ್ಣ ಇದು? ನೀವು ಯಾವ ಧೈರ್ಯದಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು ನಾಳೆ ಟಿವಿಗೆ ಪಸರಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು?
ವೆಬ್ ಸೀರೀಸ್ ಆ ಥರ ಆಗಿದೆಯಾ ಸರ್?
ಆಗಿದೆ, ತುಂಬಾ ಇದಾವೆ. ಕಿಸ್ ಕೊಟ್ಟಿಲ್ಲ ಅಂದ್ರೆ ವೆಬ್ ಸೀರೀಸ್ ಇಲ್ಲ, ಒಂದು ಸಕ್ಸಸ್ ಆಗಲ್ಲ. ಅಂಥದ್ದಿಟ್ರೆ ಮಾತ್ರ ಒಂದು ಜನ ನೋಡ್ತಾರೆ ಅನ್ನೋ ಭಾವನೆಗಳು. ಹೆಂಗ್ ನೆಕ್ಸ್ಟ್ ನೀವು ಹೆಂಗ್ ಕೊಡ್ತೀರಾ ನೀವು? ಈ ಜಂಜಾಟಗಳಲ್ಲಿ ನಾವು ಬದುಕಬೇಕು.
ಬಹುಶಃ ಡೈರೆಕ್ಟರ್ ಇಲ್ದಿರೋ ಸೀರಿಯಲ್ ಸಿನಿಮಾಗಳಂದ್ರೆ ಅವೇನಾ ಅಂತ. ಆಕ್ಷನ್ ಕಟ್ ಹೇಳಂಗೆ ಅಲ್ಲ ನೀವು.
ಹೌದು, ನಿಜ.
ಆಕ್ಷನ್ ಕಟ್ ಅಂತ ತಕ್ಷಣ ನೆನಪಾಯ್ತು ಸರ್. ನಿನ್ನೆ ಮೊನ್ನೆವರೆಗೂ ನೀವು ರೀಸೆಂಟ್ ಆಗಿ ಆಕ್ಷನ್ ಕಟ್ ಹೇಳಿದ್ರಿ. ಫಸ್ಟ್ ಡೇ 18 ವರ್ಷದಿಂದ ಆಕ್ಷನ್ ಕಟ್ಟು ಹೇಳಿದ್ರಿ ಫಸ್ಟ್ ಡೇ, ಅದನ್ನ ನೆನಪಿಸ್ಕೊಳ್ಳೋಣ. ಅದನ್ನ ನೆನಪಿಸ್ಕೊಳ್ಳೋಕೆ ಮುಂಚೆ ವಿನು ಬಳಂಜ ಹೇಳಿದ್ರಿ, ಲೋಟ ತೊಳಿಲಿಲ್ಲ ಅಂದ್ರಿ. ಆ ಲೋಟ ಕಾಫಿ ಟೀ ಯಾರಿಗೋ ಕೊಡ್ತಿರ್ಬೇಕಾದ್ರೆ ಪುಣ್ಯಾತ್ಮರೊಬ್ಬರು ನಿಮ್ಮನ್ನ ಕಾಲು ಎಳೆದಿದ್ರು.
ಇಲ್ಲ ಪಾಪ, ಅದು ಅವ್ರ ತಪ್ಪು ಅಂತ ಅಲ್ಲ.
ಅಲ್ಲ, ಆ ಡೈಲಾಗ್ ಏನು, ಏನಕ್ಕೆ?
ಅಂದ್ರೆ ಯಾರು ನಾವು 18 ವರ್ಷದ ಹಿಂದೆ ಪ್ರೊಡಕ್ಷನ್ ಹುಡುಗ ಅಂದ್ರೆ ನಾವು ನೋಡ್ತಿದ್ದ ರೀತಿಗಳೇ ಬೇರೆ.
ಹಾ
ಪ್ರೊಡಕ್ಷನ್ ಹುಡುಗ ಅಂದ್ರೆ ತುಂಬಾ ಕಷ್ಟದಿಂದ ಬಂದಿರ್ತಾನೆ, ಎಲ್ಲಿಂದಲೋ ವಿದ್ಯಾಭ್ಯಾಸ ಇರಲ್ಲ, ಅವನು ಎಲ್ಲಿಂದಲೋ ಬಂದಿರ್ತಾನೆ, ಆ ಪಾಪ ಜೀವನದ ಅನಿವಾರ್ಯ ಅವರುಗಳು.
ವಿದ್ಯಾಭ್ಯಾಸ ಇಲ್ಲ, ಹಳ್ಳಿ ಪಳ್ಳಿಯಿಂದ ಬಂದಿರ್ತಾನೆ. ಹಾ
ಆಮೇಲೆ ಅವನು ಶೋಕಿ ಮಾಡೋದು ತಪ್ಪು ಅಂತಲೇ ಹೇಳಲ್ಲ. ಅವನಿಗೆ ಯಾವುದೋ ಒಂದು ಈಗ ಒರಿಜಿನಲ್ ಕ್ರಾಕ್ಸ್ ತಗೊಳಕ್ಕೆ 7,000 ರೂಪಾಯಿ ಬೇಕು, 200 ರೂಪಾಯಲ್ಲಿ ಒಂದು ಕ್ರಾಕ್ಸ್ ಅಂತ ಸಿಗುತ್ತೆ, ಅವನು ಹಾಕೋತಾನೆ.
ಇದು 200 ರೂಪಾಯಿ ಸಿಗುತ್ತೆ, ಹಾಕೊಳ್ತಾನೆ ಅವನು.
ಯಾಕೆ ಹಾಕೋಬಾರ್ದು ಅನ್ನೋದು ಅವನು.
ಹೌದಲ್ಲ
ಹಾ, ಅವರು ಅದನ್ನ ನೋಡಿರ್ತಾರೆ. ಅಂದ್ರೆ ಒಬ್ಬ ಕ್ರಾಕ್ಸ್ ಹಾಕಿದವನಿಗೆ ಅದು ಅದ್ರದ್ದು ವ್ಯಾಲ್ಯೂ ಏನಂತ ಗೊತ್ತಿರುತ್ತೆ. ಓ ಇದು ಡೂಪ್ಲಿಕೇಟ್ ಅಂತಲೂ ಅವನೇ ಹೇಳ್ತಾನೆ, ಓ ಇದು ಇವನು ಯಾವ್ದೋ ಡೂಪ್ಲಿಕೇಟ್ ಹಾಕೊಂಡ್ ಬಂದಿದ್ದಾನೆ ಅಂತ. ಅವ್ರು ಆ ದೃಷ್ಟಿಲಿ ಹೇಳಿರ್ಬೋದು ನನಗೆ.
ಸರ್? ಸ್ವಾರಸ್ಯಕರವಾಗಿದೆ ಸರ್ ಆ ಡೈಲಾಗ್. ನಿಮ್ ಬಾಯಿಂದ ಕೇಳ್ತೀನಿ, ನೀವು ಹೇಳಿದ ತಕ್ಷಣ ನೆನಪಾಯ್ತು. ನಾನು ಮೆಜೆಸ್ಟಿಕ್ ಅಥವಾ ಮಾರ್ಕೆಟ್ ಇಲ್ಲೆಲ್ಲ ಓಡಾಡ್ಬೇಕಾದ್ರೆ ಒಂದೊಂದು ಪೆಟ್ಟಿಗೆಗಳು ಇಟ್ಕೊಂಡ್ಬಿಟ್ಟಿರೋರು, ಒಂದು 10-20 ಸಾವಿರದ್ದು ಸರಗಳು. ಅದನ್ನ ಹಾಕ್ಬಿಟ್ಟು ಬ್ಲೇಡಲ್ಲೆಲ್ಲ ಉಜ್ಜಿ ಉಜ್ಜಿ ನೋಡಿ ಹೋಗಲ್ಲ, ಪಾಲಿಶ್ ಹೋಗಲ್ಲ, 5 ರೂಪಾಯಿ 5 ರೂಪಾಯಿ ಅಂತೆಲ್ಲ ಹಿಂಗೆಲ್ಲ ಆಡಿ ಮಾಡಿ ಮಾಡಿ ತೋರಿಸ್ತಿದ್ರು. ಎಲ್ಲರೂ ತಗೊಂಡು ತಗೊಂಡು ಹೋಗ್ತಾ ಇದ್ರು, ಹಾಕೊಳ್ತಿದ್ರು. ನನಗೆ ಯಾರು ನೋಡಿದ್ರು ಬಸ್ಸಲ್ಲಿ ಅಥವಾ ಎಲ್ಲ 5 ರೂಪಾಯಿ ಸರ, 5 ರೂಪಾಯಿ ಸರ ಅನ್ನಿಸ್ತಿತ್ತು. ಹೇಳಿ ಸರ್ ಅದೇನಂತ ಹೇಳಿ ಸರ್.
ಹೌದು, ಆ ರೀತಿನೇ ಆಗಿರೋದು.
ಹಾ
ನಾನ್ ನನ್ನನ್ನು ನೋಡಿದಾಗ ಒಬ್ರು ಒಳ್ಳೆ ಕಲಾವಿದವರು, ತುಂಬಾ ಸಾರಿ, ಒಳ್ಳೆ ಕಲಾವಿದಾನೆ, ಈಗಲೂ ಇದ್ದಾರೆ, ನನ್ಗೆ ತುಂಬಾ ಆತ್ಮೀಯರು ಕೂಡ ಅವರು.
ಹ್ಮ್
ಅವರು ಹಿಂಗೇನೆ ಮಾತಾಡ್ತಿರ್ಬೇಕಾದ್ರೆ ನನ್ಗೆ ಹೇಳಿದ್ರು, ಏನೋ ಗಾಡಿ ರೋಲ್ಡ್ ಗೋಲ್ಡ್ ಏನೋ ಯಾವಾಗ ತಗೊಂಡೆ, ಮೆಜೆಸ್ಟಿಕ್ಕಾ ಅಂದ್ರು.
ಹೌದಾ?
ನನಗೆ ಸಣ್ಣ ನಗು ಬಂತು, ಒಂಚೂರು ಅವಮಾನ ಆಗಿದ್ದು ಹೌದು, ಆವಾಗ ಸ್ವಲ್ಪ ಇದಾಯ್ತು.
ಓಕೆ.
ಬಟ್ ನಾನು ಅದನ್ನ ಸ್ಪೋರ್ಟಿವ್ ತಗೊಂಡೆ.
ಅಲ್ಲ, ನಿಮ್ದು ಫಸ್ಟ್ ರಿಯಾಕ್ಷನ್ ಏನು ಸರ್ ಆಕ್ಚುಲಿ ಮನ್ಸೊಳಗೆ?
ಏನಿಲ್ಲ, ನನ್ನ ಬ್ಲ್ಯಾಂಕ್ ಆಗ್ಬಿಟ್ಟೆ ನಾನು. ಒಬ್ಬ ಮನುಷ್ಯನಿಗೆ ನಿಮ್ಗೊಂದು
ಇನ್ಸಲ್ಟ್ ಆಯ್ತು ಅಂತನಾ ಏನು ಅದಂತ ಕೇಳಿದ್ದು.
ಇನ್ಸಲ್ಟ್ ಅನ್ನೋದಕ್ಕಿಂತ ಬ್ಲ್ಯಾಂಕ್ ಆಗ್ಬಿಡ್ತೀರಾ. ಕೆಲವೊಂದು ವರ್ಡ್ಗಳನ್ನ ನಿಮ್ಗೆ ಹೇಳಿದಾಗ ನಿಮ್ಮ ಅನಿರೀಕ್ಷಿತ ವರ್ಡ್ಗಳ ನಿಮ್ಗೆ
ನೀವು ನಿರೀಕ್ಷೆ ಮಾಡಿರಲ್ಲ ಅವನು ಆ ಥರ ಹೇಳ್ತಾರೆ ಆ ಥರ.
ಯಾರೋ ಒಬ್ಬ ಪ್ರಯೋಗ ಮಾಡಿದಾಗ ನೀವು ಒಮ್ಮೆ ಬ್ಲ್ಯಾಂಕ್ ಆಗ್ಬಿಡ್ತೀರಾ, ಇದಕ್ಕೆ ಏನು ಉತ್ತರ ಕೊಡ್ಬೋದು.
ಹಿಂದೆ ಮುಂದೆ ಯಾರು ಕೇಳ್ತಾರಲ್ಲೋ ಗೊತ್ತಿಲ್ಲ, ಹಿಂದೆ ಯಾರು ಕೇಳಿಲ್ಲ.
ಅದಕ್ಕೆ ವಿನು ಬಳಂಜ ಅವ್ರಿಗೆ ಗೊತ್ತಾಗಿದೆ ಅದು.
ಹೌದಾ?
ಆ ಮಾತುಗಳನ್ನು ಅವ್ರು ದೂರದಲ್ಲಿ ಕೇಳಿಸ್ಕೊಂಡು ಅವ್ರಿಗೆ ಬೈದಿದ್ದಾರೆ.
ಹಾ
ಅವನ ಬ್ಯಾಕ್ಗ್ರೌಂಡ್ ಗೊತ್ತಾ ನಿನ್ಗೆ, ಅವನ್ ಏನೇನು ಅಂತ ಗೊತ್ತಾ ನಿನ್ಗೆ, ಹೆಂಗೆ ಅದೆಲ್ಲ ಹೇಳ್ತೇನೆ ನೀನು, ಅವೆಲ್ಲ ಮಾತಾಡಕ್ ಹೋಗ್ಬೇಡ, ಅವನ್ನ ನಾನು ಹಾಕಿರೋದು ಅದಕ್ಕೆ, ಹಂಗೆ ಹಿಂಗೆ ಅಂತ. ನಾನು ಅವತ್ತಿಂದ ಒಂದು ಡಿಸೈಡ್ ಮಾಡಿದೆ, ಇದನ್ನ ತೆಗಿಲೇಬಾರ್ದು, ಇದನ್ನ ಹಾಕೊಂಡೆ ನಾನು ತೋಟ ತೊಳಿಬೇಕು, ಇದನ್ನ ಹಾಕೊಂಡೆ ನಾನು ಎಲ್ರಿಗೂ ಟೀ ಕೊಡ್ಬೇಕು, ಎಲ್ರಿಗೂ ಕೊಡ್ಬೇಕು.
ಹಾ ಹೌದಾ? ತೀರ್ಮಾನ ಮಾಡಿದ್ರ?
ಹಾ, ಅವತ್ತಿಂದ ಎಲ್ರಿಗೂ ಗೊತ್ತಾಯ್ತು, ಅದೆಲ್ಲ ಸ್ಪ್ರೆಡ್ ಆಯ್ತು, ಇನ್ನು ಸ್ವಲ್ಪ ಇದು ಹಂಗೆ ಹಿಂಗೆ ಅಂತ ಗೊತ್ತಾಯ್ತು. ಹಂಗೇನೆ ಸೆಟ್ ಹುಡುಗನಾದೆ, ಅದೇ ಚೈನ್ ಹಾಕೊಂಡು ಡೈರೆಕ್ಟರ್ ಆದೆ. ಅದೇ
ಸೆಟ್ ಹುಡುಗ ಡೈರೆಕ್ಷನ್ಗೆ ಹೋಗಿದ ಮುಂಚೆ ನೀವು ಅದನ್ನ ಹಂಗೆ ಕಂಟಿನ್ಯೂ ಮಾಡಿದ್ರಿ ತಿನ್ನೋ ಸರ ಅಂತ ಹೇಳಿದ್ರಿ. ನಿಮ್ಗೆ ಆಗಿದ್ದ ಇನ್ಸಿಡೆಂಟ್ ಇದೆಯಲ್ಲ, ನೀವು ಬ್ಲ್ಯಾಂಕ್ ಆದ್ರಿ. ಇದು ನಿಮ್ಮ ಅಪ್ಪ ಅಮ್ಮನಿಗೆ
ಇಲ್ಲ ಇಲ್ಲ ಇಲ್ಲ, ನಂದು ಒಂದೇ ಒಂದು ಕುಟುಂಬದವರೆಗೂ ನನ್ನ ಇಷ್ಟು ಸಣ್ಣ ಕಷ್ಟದ ವಿಷಯಗಳು ಗೊತ್ತಿಲ್ಲ.
ಹೌದಾ? ಗೊತ್ತಿದ್ರೆ ನೊಂದ್ಕೊಳ್ತಿದ್ರ ನಿಮ್ಮಪ್ಪ?
ಒಂದೇ ಒಂದು ಒಂದು ಕರ್ಸ್ಕೋತಿದ್ರು ನನ್ನನ್ನು, ಊರು ಕರ್ಸ್ಕೋತಿದ್ರು, ಏಯ್ ಸಾಕು ಬಾ, ನಿನ್ಗೆ ಅಂತ ಅನಿವಾರ್ಯತೆನೂ ಇಲ್ಲ, ಅಂತ ದರಿದ್ರತೆನೂ ಇಲ್ಲ, ನೀನು ಬಂದ್ಬಿಡು ಅಂತ ಹೇಳಿ.
ಹೌದಾ? ಓ,
ಅವ್ರಿಗೆ ಕಲೆಗಳ ಬಗ್ಗೆ ಅವ್ರಿಗೂ ಗೊತ್ತಿಲ್ಲ ಪಾಪ. ಅವ್ರಿಗೆ ಎಷ್ಟಾದ್ರೂ ತಾಯಿ ತಂದೆ, ಅವ್ರಿಗೆ ಅವ್ರದ್ದು ಮಗ ಹಿಂಗಿರ್ಬೇಕು, ರಾಯಲ್ ಆಗಿ ಬದುಕಿದವನು ಹಂಗೇನೆ ಬದುಕ್ಬೇಕು ಅನ್ನೋ ಆಸೆ ಇರ್ತಿತ್ತೇನ, ಯಾರಿಗೂ ಹೇಳಿಲ್ಲ. ನಾನು ಅಂದ್ರೆ ಎಲ್ಲರೂ ಅನುಭವಿಸಿದ ಕಷ್ಟಗಳನ್ನು ನಾನು ಅನುಭವಿಸಿದ್ದೇನೆ, ಎಲ್ಲರೂ ಪಟ್ಟಿರೋ ನೋವುಗಳನ್ನು ನಾನು ಪಟ್ಟಿದ್ದೇನೆ. ಎಲ್ಲೂ ವಿಚಲಿತನಾಗಿಲ್ಲ ನಾನು, ಎಲ್ಲೂ ಆಗಕ್ಕೆ ಬಿಟ್ಟಿಲ್ಲ. ನನ್ನ will power ಇದೆಯಲ್ಲ, ಎಲ್ಲೂ ಆಗಕ್ಕೆ ಬಿಟ್ಟೂ ಇಲ್ಲ. ಈಗಲೂ ಚೆನ್ನಾಗಿ ಹೋಗ್ತಿದ್ದೀನಿ. ಈಗಲೂ ಸ್ಕ್ರಿಪ್ಟ್ ಇಟ್ಕೊಂಡ್ರೆ ಸುಭಾಷ್ ಒಬ್ಬ ಡೈರೆಕ್ಟರ್, ಸ್ಕ್ರಿಪ್ಟ್ ಈ ಕಡೆ ಬಂದ್ರೆ ಸುಭಾಷ್ ಸುಭಾಷ್ ಅಷ್ಟೇ ಅಷ್ಟೇ.
ಮನುಷ್ಯ ನಮ್ಮೊಳಗೊಬ್ಬ.
ಸ್ಕ್ರಿಪ್ಟ್ ಇಟ್ಟಾಗ ನಾನು ಯಾವನೇ ಆದ್ರೂ ಅನಂತನಾಗ್ ಅವ್ರಿಗೂ ಆಕ್ಷನ್ ಕಟ್ ಹೇಳಿದ್ದೀನಿ, ದೊಡ್ಡಣ್ಣನಿಗೂ ಹೇಳಿದ್ದೀನಿ ನಾನು, ಅಂತ ದೊಡ್ಡ ದೊಡ್ಡ ಹಿರಿಯರಿಗೆ.
ಹೌದು ಸರ್,
ಅವರು ನನ್ನ ಹತ್ರ ಅವರು ಮಗು ಥರ ಇದ್ರು,
ನೀವು ಡೈರೆಕ್ಟ್ರು, ನಾನು ಆ್ಯಕ್ಟರು.
ಮಗು ಥರ.
ಹ್ಮ್ ಹ್ಮ್
ಈಗ ದೊಡ್ಡಣ್ಣನ ಬಗ್ಗೆನೂ ತುಂಬಾ ನಮ್ಮ ಕೋ ಡೈರೆಕ್ಟರ್ಗಳ ನಮ್ಮ ಹತ್ರ ಜೊತೆ ವರ್ಕ್ ಮಾಡೋ ಡೈರೆಕ್ಟರ್ ಸರ್ ಅವ್ರಿಗೆ ಹೆಂಗೆ ಹೇಳ್ತೀರಾ ಸರ್, ಅವ್ರು ಹಂಗೆ ಸರ್, ಹಿಂಗೆ ಸರ್, ಹಿಂಗೆ ಸರ್, ಅವರು ಕೇಳಲ್ಲ ಸರ್, ಹೇಳಿದ ಮಾತು ಕೇಳಲ್ಲ ಸರ್, ಅವ್ರು ಗದರ್ತಾರೆ ಸರ್, ರಿಟರ್ನ್ ಮಾಡ್ತಾರೆ ಸರ್, ಅವ್ನು ಸ್ಕ್ರಿಪ್ಟು ಓದಲ್ಲ ಸರ್.
ಹ್ಮ್ <laughs> ಹೌದು.
ಮುಖ್ಯಮಂತ್ರಿ ಚಂದ್ರು ಸರ್ ಬಗ್ಗೆನೇ ಅದೇನು ಸೀನ್ಗಳನ್ನು ಎತ್ತು ಬಿಡ್ತಾರೆ, ಎಗರಿಸ್ಬಿಡ್ತಾರೆ, ಹಂಗೆ ಹಿಂಗೆ ಅನ್ನೋದೆಲ್ಲ ಆಪಾದನೆಗಳು ತುಂಬಾ ಇದೆ ಅವ್ರ ಹತ್ರ. ಗೀತದಲ್ಲಿ ಮುಖ್ಯಮಂತ್ರಿ ಸರ್ ಚಂದ್ರು ಸರ್ ಮಾಡಿದ್ರು. ಒಂದಿನ ಸರ್ ಒಂದೇ ಒಂದಿನ ನನಗೆ ಯಾವ ಆರ್ಟಿಸ್ಟ್ಗಳು ನನಗೆ ತೊಂದರೆ ಕೊಟ್ಟಿಲ್ಲ.
ಹಾಗಾದ್ರೆ ಬಹುಶಃ ನಾನು ಅಬ್ಸರ್ವ್ ಮಾಡಿದ್ದೆ ಅನ್ಸುತ್ತೆ, ನೀವು ಪುಟ್ಟಣ್ಣ ಕಣಗಾಲ್ ಅವ್ರ ತರ ಪಾತ್ರಧಾರಿ ಏನ್ ಪಾತ್ರ ಮಾಡ್ಬೇಕಂತ ಎನ್ಯಾಕ್ಟ್ ಮಾಡಿ ತೋರಿಸ್ತಿದ್ರಲ್ಲ, ನೀವು ಆ ಪಾತ್ರವಾಗಿ ಜೀವಿಸಿದ್ರಿಂದ ಅವ್ರಿಗೆ ಗೊತ್ತಾಯ್ತು ಇವರು ನಿರ್ದೇಶಕರ ಜೊತೆಗೆ ಒಬ್ಬ ಆಕ್ಟರ್ ಕೂಡ ಆದ್ರಿಂದ ನಾನು ಹಾಗೆ ಮಾಡ್ಬೇಕು ಅಂತ ಇವರೆಲ್ಲ ಸೈಲೆಂಟ್ ಆದ್ರು ಅಂತ.
ಅದಕ್ಕಿಂತ ಜಾಸ್ತಿ ಆಗಿ ನಾನು ಅವ್ರ ಹತ್ರ ಬೇರೆ, ಈಗ ನಿಮಗೆ ಗೊತ್ತಿರ್ಬೋದು, ನಾನು ನಿಮ್ಮ ಹತ್ರ ನಿಮ್ಮ ಹೆಸರೇ ಕೇಳಲಿಲ್ಲ. ನನಗೆ ನಿಮ್ಮ ಹೆಸರು ಗೊತ್ತಾಗಿರೋದು ಮೊನ್ನೆ. ತುಂಬಾ ಸಮಯ ವರ್ಕ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ನಾನು ಯಾರೇ ಒಬ್ಬರನ್ನಾದ್ರೂ ಕ್ಯಾರೆಕ್ಟ್ರಲ್ಲಿ ಇನ್ಕ್ಲೂಡು ದೊಡ್ಡಣ್ಣನನ್ನು, ಅವ್ರು ಅಷ್ಟು ಫೇಮಸ್ ಆದ ಆರ್ಟಿಸ್ಟ್ ಆದ್ರು ನಾನು ಅವ್ರನ್ನ ಕೇಶವ್ ಅಂತಲೇ ಕರಿತಿದ್ದೆ. ಕೇಶವ್ ಸರ್ನ ಕರೀರಿ, ಕೇಶವ್ ಸರ್ ಬನ್ನಿ, ಕೇಶವ್ ಸರ್ ಹಿಂಗ್ ನಿಂತ.
ಕಾಮಿಡಿ ನೆನಪಾಯ್ತು, ಹೇಳ್ಬಿಡ್ತೀನಿ. ನೀವ್ ಹೇಳಿದ್ ನಿಜ ಸರ್, ನಿಮ್ಮಲ್ಲಿ ಯಾವುದು ಉತ್ಪ್ರೇಕ್ಷೆ ಇಲ್ಲ, ಮಾತು ತಪ್ಪಿಲ್ಲ, ಸುಳ್ಳು ಹೇಳ್ತಿಲ್ಲ, ಉತ್ಪ್ರೇಕ್ಷೆನೂ ಮಾಡ್ತಿಲ್ಲ ಅಂತ ವೀಕ್ಷಕರಿಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಕೆಂಡ ಸಭೆಗೆ ಮಾಡ್ಬೇಕಾದ್ರೆ ನನ್ನ ಹೆಸರು ಸುಧಾಕರ, ಪಾತ್ರದ ಹೆಸರು.
ಹೌದು,
ನೀವು ಯಾವಾಗಲೂ ಸುಧಾಕರನ್ ಕರೀರಿ, ಎಲ್ಲಿ ಹೋಗಿದ್ದೆ ಮಾರಾಯ ಅಂತೆಲ್ಲ ಹೇಳ್ತಿದ್ರಿ. ಅದನ್ನ ನಮ್ ನಾಗರಾಜ್ ಕೋಟೆ ಅವರು ಆರ್ಟಿಸ್ಟು ಅದನ್ನ ಮಿಮಿಕ್ರಿ ಮಾಡಿ ಪ್ರತಿ ಸಲ ತೋರಿಸ್ತಿದ್ರು. ನಾವೆಲ್ಲ ನಕ್ಕು ನಕ್ಕು ಸುಸ್ತಾಗ್ತಿದ್ವಿ. ಅಂದ್ರೆ ನೀವು ಸುಧಾಕರ್ ಪಾತ್ರ, ನನ್ನನ್ನು ಕೂಡ ಪಾತ್ರಧಾರಿ ಹೆಸರು.
ನಾಗರಾಜ್ ಕೋಟೆ ಅವರು ಸರ್ನ ಅಷ್ಟೇ. ನಾನು ನಾಗರಾಜ್ ಕೋಟೆ ಅಂತ ನಾನು ಯಾವತ್ತೂ ಕರೆದಿಲ್ಲ.
ಹಾ, ಓ
ಅವ್ರದ್ದು ಕ್ಯಾರೆಕ್ಟರ್ ಹೆಸರಲ್ಲೇ ನಾನು ಸುಮನ್ ಅಪ್ಪನ ಕರೀರೋ, ಸುಮನ್ ಅಪ್ಪನ ಕರೀರೋ ಅಂತಲೇ ಕರಿತಿದ್ದೆ ಹೊರತು, ಈಗ ಸುಮಾ ಅನ್ನೋ ಕ್ಯಾರೆಕ್ಟರ್ ಇದೆ, ಅವಳದು ರಿಯಲ್ ಹೆಸರು ನನಗೆ ಗೊತ್ತಿಲ್ಲ. ನಮ್ಮ ಇವನು ತೀರ್ಥ ಇದ್ದಾನಲ್ಲ, ಅವನು ರಿಯಲ್ ಹೆಸರೇ ಗೊತ್ತಿಲ್ಲ ನನಗೆ. ನಾನು ನನ್ನ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳೋದು ಅವರು ಕ್ಯಾರೆಕ್ಟರ್, ಯಾರ ಹೆಸರು ಅಷ್ಟೇ.
ತೀರ್ಥ ಆಗ್ಬೋದು, ಕಾಶಿ ಆಗ್ಬೋದು ಅಲ್ವಾ?
ನಾನು ನನ್ನ ರಿಲೇಶನ್ಶಿಪ್ ಅಷ್ಟೇ, ನನ್ನ ಆರ್ಟಿಸ್ಟ್ಗಳ ರಿಲೇಶನ್ಶಿಪ್ಪು. ನಾನು ಅವ್ರನ್ನ ದೇವ್ರ ಥರ ನೋಡ್ತೀನಿ, ಅದು ದೇವ್ರ ಥರನೇ ಇರ್ಬೇಕು ಅವರು. ಅದ್ರ ಬಿಟ್ಟು ನನಗೆ ಅವ್ರ ಹತ್ರ ಯಾವ ಸಂಬಂಧಗಳು ಬೇಡ, ನನಗೆ ಯಾವ ಇದು ಬೇಡ. ನನ್ನ ದೇವ್ರು ಅಂತ ಹೇಳಿದ್ಮೇಲೆ ಅವ್ನ ದೇವ್ರೆ ಅಷ್ಟೇ ನನಗೆ. ಅದರಲ್ಲಿ ನಾನು ಮೇಕಪ್ ತೆಗ್ದಾಗ ಒಂದು ಇದು ತೆಗ್ದ, ಮೇಕಪ್ ತೆಗ್ದಾಗ ಅವನ ಹತ್ರ ಮಾತಾಡ, ದೇವಸ್ಥಾನಕ್ಕೆ ಬಾಗಿಲು ಮುಚ್ಚಿದ ಮೇಲೆ ಯಾರಾದರೂ ದೇವ್ರ ಹತ್ರ ಹೋಗ್ತಾರೆ ಮತ್ತೆ?
ಅನ್ಕೊಂಡು ಹೋಗ್ತಿರ್ತಾರೆ.
ಅಷ್ಟೇ. ದೇವ್ರ ಹತ್ರ ಪೂಜೆ ಮಾಡಕ್ ಬಂದಾಗ ಮಾತ್ರ ನನ್ನ ಕಾರ್ಯ ಎಷ್ಟಿದೆ ದೇವ್ರ ಜೊತೆ ಅಷ್ಟು ಮಾತ್ರ ನನ್ನ ಕಾರ್ಯ ದೇವ್ರಗಳ ಜೊತೆ, ಆಮೇಲೆ ನನಗಿಲ್ಲ.
ನಿಮ್ಗೆ ಪ್ರಮೋಷನ್ ಸಿಕ್ಕಿದ್ದು ಒಂದು ಸ್ವಾರಸ್ಯಕರವಾದ ಸಂಗತಿ. ಅದು ನೀವು ಕಾಮಿಡಿಯಾಗೂ ಹೇಳಿದ್ರಿ, ಆ ಜಿಜ್ಞಾಸೆಯಲ್ಲೂ ಹೇಳಿದ್ರಿ. ನಿಮ್ಗೆ ಪ್ರಮೋಷನ್ ಆಗಿ ಸಿಕ್ಕಿದ್ದು ಹೇಗೆ ಅಂತ. ಈ ಲೋಟದಿಂದ ಕಾಫಿ ಕೊಡೋದ್ರಿಂದ ಹಿಡಿದು ನೀವು ಆಕ್ಷನ್ ಕಟ್ ಅನ್ನೋವರೆಗೂ ಸೆಟ್ ಅದೇ ನೀನು ಆ process.
ಸೆಟ್ ಹುಡುಗನಾಗಿ ಇಲ್ಲ, ಸೆಟ್ ಹುಡುಗನಾಗಿ ಬಂದೆ ನಾನು. ಒಂದು 5, 6, 5, 4 ವರ್ಷನ 5 ವರ್ಷನ ಸೆಟ್ ಹುಡುಗನಾಗಿ ಮಾಡಿದ್ದೀನಿ.
Set department, art department,
ಹಾಂ, set art ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದ್ದೀನಿ. ಐರನ್ ಡಿಪಾರ್ಟ್ಮೆಂಟ್, ಇದು ನಮ್ಮ Costumer iron ಮಾಡಿದ್ದೀನಿ.
costume.
ಆಮೇಲೆ ಮ್ಯಾನೇಜರ್ ಡಿಪಾರ್ಟ್ಮೆಂಟು ಮಾಡಿದ್ದೀನಿ. ಈಗ ನನಗೆ ಪ್ರೊಡಕ್ಷನ್ ಮಾಡಬೇಕಾದ್ರೆ ಎಷ್ಟು ಈಸಿ ಆಗ್ತಿದೆ ಅಂದರೆ, ಒಬ್ಬ ಪ್ರೊಡಕ್ಷನ್ ಹುಡುಗ ಎಲ್ಲೆಲ್ಲಿ ದುಡ್ಡು ಹೊಡಿತಾನೆ ಅಂತ ಗೊತ್ತು ನನಗೆ. ಒಬ್ಬ ಆರ್ಟ್ ಹುಡುಗ ಎಲ್ಲೆಲ್ಲಿ ಇದು ಮಾಡ್ತಾನೆ ಅಂತ ಗೊತ್ತು.
Wow.
Costumer ಯಾವ್ದ್ಯಾವ್ದಕ್ಕೆ ತಂದು ಎಷ್ಟು ದಿನ ಇಟ್ಟು ಎಷ್ಟಕ್ಕೆ ಬಿಲ್ ಹಾಕ್ತಾನೆ ಅನ್ನೋದು ಗೊತ್ತು.
Oh,
ಮ್ಯಾನೇಜರ್ ಎಲ್ಲೆಲ್ಲಿ ಹೊಡಿತಾನೆ, ಏನೇನ್ ಮಾಡ್ತಾನೆ ಅನ್ನೋದು ಗೊತ್ತು. ಹಂಗಂತ ನಾನು ನಿಜ ಹೇಳ್ತೀನಿ, ಉಚ್ಚೆಯಲ್ಲಿ ಮೀನ್ ಹಿಡಿಯೋದು ಅಂತಾರಲ್ಲ, ಅದನ್ನ ಮಾಡಕ್ ಹೋಗಲ್ಲ. ಒಬ್ಬ ಮನುಷ್ಯ ಎಷ್ಟು ತಿಂತಾನೆ, ಎಷ್ಟು ಏನ್ ಮಾಡ್ತಾನೆ ಗೊತ್ತು. ನಂದು ಏನಿದೆಯಾ ಪಾಲ ಅದನ್ನ ನಾನು ತಗೊಂಡೇ ತಗೋತೀನಿ.
we have to allow some percentage ಅಲ್ವಾ?
ಆಮೇಲೆ ಎಲ್ಲಾನು ನಾನು ಜೀರೋ ಇದರಲ್ಲಿ ಇದು ಮಾಡ್ತೀನಿ, ಯಾರಿಗೂ ಇದು ಮಾಡಕ್ ಬಿಡಲ್ಲ, ಅದೆಲ್ಲ ಸುಳ್ಳು. ಅದು ನನ್ನ ಪ್ರೊಡಕ್ಷನ್ನ ನಾನು ಹಾಳು ಮಾಡ್ಕೊಂಡಂಗೆ.
Exactly sir.
ನನ್ಗೆ ಏನ್ ಬೇಕಾಗಿದ್ದು ಕೆಲಸ, ನಂದು ಏನ್ ಟೀಮು ನಿಚ್ಚು, ನನ್ಗೆ ಏನ್ ಬೇಕು ಅಷ್ಟು, ಅದನ್ನ ಮಾತ್ರ ನಂಗೆ ಸಾಕು, ಮಿಕ್ಕಿರೋದು ನಂದಲ್ಲ.
Set department, art direction department ಬಂದ್ರಿ.
ಆಮೇಲೆ ಇದಾದ್ಮೇಲೆ ನನಗೆ ಲುಕ್ ಕೊಡೋದು ಕೊಟ್ಟರು, ಆರ್ಟಿಸ್ಟ್ಗಳಿಗೆ ಲುಕ್ ಕೊಡೋದು.
ಹ್ಮ್
ಅದಾದ ಕೂಡಲೇ ಒಂದು ತಿಂಗಳಲ್ಲಿ ಅಷ್ಟೇ ಡೈರೆಕ್ಟರ್ ಬಿಟ್ಟ.
ಹ್ಮ್
ರೀಡಿಂಗ್ ಬರಿ ಅಂದ್ರು. ರೀಡಿಂಗ್ ಬರೆಯೋಕೆ ಗೊತ್ತೇ ಇಲ್ಲ ರೀ ನನಗೆ.
ಬಿಟ್ಟಿದ್ ಮಜಾ ಇದೆಯಲ್ಲ, ಅದೇಳಿ.
ಅವ್ರು ಅವನು ಏನೋ ಒಂದು ಇದರಲ್ಲಿ ಬಿಟ್ಬಿಟ್ಟ.
ಹಾ ಹಾ
ನನ್ಗೆ ಬಿಟ್ಟಾಗ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ವಿನು ಬಳಂಜ ಅವರು ನಮ್ಮ ಇವರು ಹೇಳಿದ್ರು, ನೀನ್ ರೀಡಿಂಗ್ ಬರಿ ಅಂತ.
ಹ್ಮ್
ಅಯ್ಯೋ ರಾಮ, ರೀಡಿಂಗ್ ಅಂದ್ರೆ ಗೊತ್ತೇ ಇಲ್ಲ ನನಗೆ. ನಾನು ಲುಕ್ ಮಾತ್ರ ಕೊಡ್ತಿದ್ದದ್ದು, ಆಕ್ಷನ್ ಕಂಟಿನ್ಯೂಟಿ ಇದು ಮಾತ್ರ ಮಾಡ್ತಿದ್ದದ್ದು.
ಹ್ಮ್
ಓ ಏನಪ್ಪ ಇದು ಕರ್ಮ, ನನಗೆ ರೀಡಿಂಗ್ ಅಂತ ಆ ರೀಡಿಂಗ್ ಬರೀತಿದ್ದೆ. ನೆಕ್ಸ್ಟ್ ತಿಂಗಳಿಗೆ ಅಸೋಸಿಯೇಟ್ ಬಿಟ್ಬಿಟ್ಟ.
ಹಾ
ಅದು ಕೋ ಇನ್ಸಿಡೆಂಟಾ ಅಥವಾ ಮಿರಾಕಲ್ ಆಗಿರೋದೇ ಗೊತ್ತಿಲ್ಲ, ಅಥವಾ ನನ್ಗೊಂದು ಯೋಗ ಇತ್ತ ಗೊತ್ತಿಲ್ಲ.
ಹ್ಮ್
ಅಸೋಸಿಯೇಟ್ ಪ್ರೋಗ್ರಾಮ್ ಹಾಕಿ ಬಂದ್ಬಿಡೋದು.
ಹ್ಮ್
ಅಯ್ಯೋ ರಾಮ, ಪ್ರೋಗ್ರಾಮ್ ಅಂದ್ರೆ ಗೊತ್ತೇ ಇಲ್ಲ ನನಗೆ, ಪ್ರೋಗ್ರಾಮ್ ಹೆಂಗೆ ಹಾಕೋದು ಅಂತ ಒಂದ್ ದಿನನೇ ಹಿಂಗೆ ಹಿಂಗೆ ಅಂತ ಹೇಳ್ಕೊಟ್ರು. ಕಂಟಿನ್ಯೂಟಿ ಆಗಿ ಕಾಸ್ಟ್ಯೂಮ್ ಕಂಟಿನ್ಯೂಟಿ ತುಂಬಾ ಇಂಪಾರ್ಟೆಂಟ್, ಕಾಸ್ಟ್ಯೂಮ್ ಕಂಟಿನ್ಯೂಟಿ ಅದೆಲ್ಲ ಆಯ್ತು. ಅದು ಪಕ್ಕವಾಗಿ ಮಾಡ್ತಾ ಇದ್ದೆ. ಒಂದು ತಿಂಗಳಲ್ಲಿ ಪಟ್ಟ ಇದಾಯ್ತು. ನೆಕ್ಸ್ಟ್ ತಿಂಗಳಲ್ಲೇ ಎಪಿಸೋಡ್ ಡೈರೆಕ್ಟರ್ ಬಿಟ್ಬಿಟ್ರು.
ಬಿಟ್ಬಿಟ್ರ ಅವರು?
ಅವರು ಬಿಟ್ಬಿಟ್ರು. ಅವ್ರು ಬಿಟ್ಟಾಗ ವಿನು ಬಳಂಜ ಅವ್ರು ಮಾಡ್ತಿದ್ರು. ಆಕ್ಚುಲಿ ನನಗೆ ಕೊಡಕ್ಕೆ ಅವ್ರಿಗೆ ಧೈರ್ಯ ಇರಲಿಲ್ಲ.
ಹ್ಮ್
ಅವರು ಅದೇ ಅವತ್ತು ಅಷ್ಟೇ, ಅವ್ರದ್ದೊಂದು ಕಸಿನ್ ಬ್ರದರ್ಗೆ ಏನೋ ಹುಷಾರಿಲ್ಲ ಅಂತ ಅವರು ಫೋನ್ ಹಿಡ್ಕೊಂಡು ಹೋಗಿ ಒಂದು ಸೀನ್ ಮಾಡು ಅಂತ ಕೊಟ್ಟರು. ನಾನು ಬರೋ ಹೊತ್ತಿಗೆ 3 ಸೀನ್ ಮಾಡಿಟ್ಟಿದ್ದೆ. ಅವರು ಹೇಳಿದ್ರು, ನಿನ್ಗೆ ಯಾವನು ಹೇಳಿದ್ದು ನಿನಗೆ 3 ಸೀನ್ ಯಾವನು ಹೇಳಿದ್ದು? ಯಾಕಂದ್ರೆ ವಿನು ಬಳಂಜ ಅನ್ನೋರು ಅವ್ರು ತುಂಬಾ ತುಂಬಾ ಅದ್ಭುತ ನಿರ್ದೇಶಕ.
ಹಾ ಹಾ
ಸೂಕ್ಷ್ಮಗಳಲ್ಲಿ ಸೂಕ್ಷ್ಮತೆಗಳನ್ನು ಹಿಡಿದು ಮಾಡುವಂತ ಒಬ್ಬ ನಿರ್ದೇಶಕ ಅಂದ್ರೆ ವಿನು ಬಳಂಜನೆ.
ಸಂವೇದನಾಶೀಲ.
ಸಂವೇದನಾಶೀಲ ಅಂತಲೇ ಹೇಳ್ಬೋದು ಅದನ್ನ. ಅಂತ ಅದ್ಭುತ ಡೈರೆಕ್ಟ್ರಿಗೆ ಎಲ್ಲಿ ನನ್ನ 2-3 ಸೀನ್ಗಳಲ್ಲಿ ಹಾಳಾಗ್ಬಿಡುತ್ತೋ ಏನೋ ಅಂತ ಭಯದಲ್ಲಿ ನನ್ಗೆ ಹಂಗ ಅಂದ್ಬಿಟ್ರು.
ನೀವು ಹೆಂಗೆ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ ಮಾಡ್ಬಿಟ್ರಿ ಮೂರ್ ಸೀನ್ ಅಂತ?
ನನ್ಗೊಂದು ತರ ಹುಚ್ಚುತನ ಅಲ್ಲ. ಈಗಲೂ ನೋಡಿ ನಮ್ದು ಹುಚ್ಚುತನ ನೀವು ನೋಡ್ತಾ ಇರ್ತೀರಾ. ಹುಚ್ಚುತನ ಅಂದ್ರೆ ನುಗ್ಗೋದು ಅಂದ್ರೆ ನಂಗೆ ಖುಷಿ ಈಗಲೂ. ಆ ರೀತಿ ಮಾಡ್ದನ ಅವರು ಆಮೇಲೆ ಬೈದ್ರು ನನಗೆ, ಹಿಂಗೆ ಹಿಂಗೆ ಯಾವನ್ ಮಾಡಕ್ ಹೇಳಿದ್ ನಿಂಗೆ, ನೀವು ಎಡಿಟಿಂಗ್ ಅಲ್ಲಿ ನೋಡಿ ಬಂದ್ ಹೇಳಿ ಅಂತ ಹೇಳಿ.
ವಾ,
ನೆಕ್ಸ್ಟ್ ಡೇ ಇಂದ ಅವ್ರು ಬರ್ಲೇ ಇಲ್ಲ ಸೆಟ್ಟಿಗೆ.
ಅಷ್ಟು ಕಾನ್ಫಿಡೆನ್ಸ್ ಇತ್ತ ನಿಮ್ಗೆ?
ಮಾಡು ಸುಭಾಷ್, ಅದು ಏನ್ ಮಾಡ್ತೀಯ ಮಾಡು. ಆಮೇಲೆ ಹಿಂತಿರುಗಿ ನೋಡ್ಲೇ ಇಲ್ಲ. ಆಮೇಲೆ ಒಳ್ಳೊಳ್ಳೆ ಇಂಡಿವಿಜುವಲ್ ಆಗಿ ನನಗೆ ಸಿಕ್ತು ಮಂಗಳಗೌರಿ.
ಮಂಗಳಗೌರಿಗಿಂತ ಮುಂಚೆ ಫಸ್ಟ್ ಅದೇ ಆಕ್ಷನ್ ಕಟ್ ಹೇಳಿದಾಗ ಹೇಗ ಏನ್ ತಡವರ ಹೇಗೆ ಹೇಳಿದ್ರಿ ಅದನ್ನ?
ಏನಿಲ್ಲ, ನನಗೆ ಫಸ್ಟ್ ವೆಂಕಟಾದ್ರಿ ಮತ್ತು ದೀಪುಗೆ ಹೇಳಿದ್ ನಾನು.
ಆ ಆರ್ಟಿಸ್ಟ್ ಹಾ ವೆಂಕಟಾದ್ರಿ ಮತ್ತು ದೀಪ.
ದೀಪು ಡಬ್ ಆರ್ಟಿಸ್ಟ್ ದೀಪ್ ಇದಾರಲ್ಲ, ಅವ್ರಿಗೆ ಹೇಳಿರೋದು.
ಹ್ಮ್ ಹ್ಮ್
ಅವ್ರಿಗೆ ನಾನು ಪ್ಲೇಸ್ಮೆಂಟ್ ಹೇಳಿದ್ದು, ನಂದು ಆಕ್ಷನ್ ಕಟ್ರೆ ನಿಮ್ಗೆ ಸ್ಟೈಲ್ ಗೊತ್ತಲ್ಲ. ನಾನು ಹೇಳ್ತೇನೆ ನೋಡಿ, ಇಲ್ಲಿರ್ತೀರಾ, ಇಲ್ಲಿಂದ ಹಿಂಗ್ ಬರ್ತೀರಾ, ಅಪ್ಪ ಮಗ ಒಟ್ಟಿಗೆ ಹಾಕ್ತೀರಾ, ಇಲ್ಲಿ ಡೈಲಾಗ್ ಆಗುತ್ತೆ, ಅಲ್ಲಿ ಕಟ್ಟಿಂಗ್ ಆಗುತ್ತೆ ಎರಡು ಇದು ಅಂತ ಹೇಳ್ತಾ ಹೋಗ್ತೀನಿ.
ಹ್ಮ್
ಅವ್ರು ಹಂಗೆ ನೀವು ಇದೇನಿದು ಕಟ್ಟಿಂಗ್ ಇದು ಇದು ವಿನು ಬಳಂಜೆಲ್ಲ ಹಂಗೆ ಹೇಳಲ್ಲ. ಅವ್ರದ್ದು ಶಾರ್ಟ್ ಇಡೋದು ಯಾರಿಗೂ ಗೊತ್ತಿರಲ್ಲ.
ಹಾ ಹಾ
ಅವ್ರು ಏನಿರ್ತಾರೆ, ಏನಾಗ್ತಿದೆ, ಏನಾಗಿದೆ ಅದು ಯಾವ ಆರ್ಟಿಸ್ಟ್ಗೂ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಅವ್ರಿಗೆ ಒಂದು ಪಾಲಿಸಿ ಏನಂದ್ರೆ ಆರ್ಟಿಸ್ಟ್ಗಳು ಪಕ್ಕ ಒಂದು ಸೀನ್ನ ಓದ್ಕೊಂಡು ರೆಡಿ ಆಗಿರ್ಬೇಕು.
ಓ
ನಂದು ಪಾಲಿಸಿ ಅದೇ ಇವತ್ತಿಗೂ, ಆರ್ಟಿಸ್ಟು ಸೀನ್ ಪೇಪರ್ ಓದದೆ ಸ್ಪಾಟಿಗೆ ಬರುವಂಗಿಲ್ಲ. ನಂದು ಅದೇ ಥಿಯರಿ. ಆಯ್ತು ಅಂತೇಳಿ ಹಿಂಗೆ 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 ಹೇಳ್ದ, ಅವ್ರು ಸ್ವಲ್ಪ ಕನ್ಫ್ಯೂಸ್ ಆದ್ರು. ಪಟ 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 ಅಂತ ಮುಗಿಸ್ಬಿಟ್ಟೆ. 3 ಸೀನನ್ನು ಟಕ್ ಅಂತ ಹೊಡೆದ್ಬಿಟ್ಟೆ. ನನಗೆ ಅದು ಕಷ್ಟನೂ ಅನಿಸಿಲ್ಲ, ಅಥವಾ ಓ ಇದನ್ನ ಹೆಂಗಪ್ಪ ಮಾಡೋದು ಅಂತ ಭಯನೂ ಆಗಿಲ್ಲ, ಏನಿಲ್ಲ.
ಸಿಕ್ಕಿದ್ದಕ್ಕೆ ಖುಷಿ ಆಯ್ತಾ?
ಹಾಯ್
ಅವತ್ತೆಲ್ಲ ಇಡೀ ದಿವಸ ಹೇಗಾಯ್ತು, ಏನಿಸ್ತು?
ಹಂಗಿಲ್ಲ, ನಾನು ಎಮೋಷ್ನಲ್ ಇಂದ ಹೊರಗಡೆ ಇರುವ ವ್ಯಕ್ತಿ.
ಓಕೆ,
ನಾನು ಇವತ್ತಿಗೂ ನನಗೆ ಅನುಬಂಧ ಅವಾರ್ಡ್ ಸಿಕ್ಕಿದ ನೆಕ್ಸ್ಟ್ ಡೇ ಏನಕ್ಕೆ ಅಂತ ಸಂಪಿಗೆ ರಿಸೈನ್ ಮಾಡಿದೆ ನಾನು.
ಹಾ, ಅನುಬಂಧ ಅವರ ಬಗ್ಗೆ ಕೇಳ್ಬೇಕು, ಅದಕ್ಕೇನೆ ಅದನ್ನು ಪ್ರಶ್ನೆ ಇಟ್ಕೊಂಡಿದ್ದೀನಿ ನಾನು. ಈ ವೆಂಕಟಾದ್ರಿ ಮತ್ತೆ ನಮ್ಮ ದೀಪ್ ಅವರು ತುಂಬಾ ಸೀನಿಯರ್ಸು, ಡೆಡಿಕೇಟೆಡ್ ಆರ್ಟಿಸ್ಟ್ಗಳು ಇಬ್ಬರು.
ಹೌದು, ಅಯ್ಯವ್ವ ತಿಂದಾಕ್ಬಿಡ್ತಾರೆ ಅವ್ರು.
ಅವ್ರು ನಿಮ್ಮ ಬಗ್ಗೆ ನಿಮ್ಮ ಹತ್ರ ಏನ್ ಹೇಳಿದ್ರು?
ಅವ್ರು ಏನಿಲ್ಲ, ಅವ್ರು ಇಲ್ಲ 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 ಇಲ್ಲ, ಅವರು ಹಂಗೆಲ್ಲ ಅಂದ್ರೆ ದೀಪು ಅವರು ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡಿದಿರಾ, ಈ ಸೀನ್ ತುಂಬಾ ಚೆನ್ನಾಗಿ ಬಂತು ಅಂತ ಅನ್ಸುತ್ತೆ ಅಂತ ಹೇಳಿದ್ರು.
ಸರ್ ಸರ್ ಅಂದ್ರ ಸೂಪರ್ ಮಾಡಿದ್ರಿ ಅಂದ್ರ ಏನಂದ್ರು? ಅಪ್ರಿಷಿಯೇಟ್ ಮಾಡಿರ್ತಾರೆ. ಹಾ ಸರ್,
ನಾನು ಅವ್ರ ಹತ್ರ ಕೇಳಕ್ ಹೋಗಿಲ್ಲ,
ಅಲ್ಲ ಅವ್ರಾಗ ಬಂದು ಹೇಳ್ತಾರೆ ಸರ್, ಮ್ಯಾಟ್ರ್ ಖುಷಿ ಆಗುತ್ತೆ ನೀವು ವರ್ಕ್ ಪ್ಯಾಟರ್ನ್ ನೋಡಿದ ತಕ್ಷಣ
ನಾನು ಇದು ಮಾಡಿಲ್ಲ. ತುಂಬಾ ಆರ್ಟಿಸ್ಟ್ಗಳಂದ್ರೆ ನನ್ನ ಹತ್ರ ಆರ್ಟಿಸ್ಟ್ಗಳ ಹತ್ರ ಒಳ್ಳೆ ಒಂದು ಬಾಂಧವ್ಯ ಇದೆ ನನಗೆ ಇವತ್ತಿಗೂ. ನನ್ನ ಬಗ್ಗೆ ಗೌರವದಲ್ಲಿ ಮಾತಾಡೋರು ಇದ್ದಾರೆ, ನನಗೆ ಬೈದು ಮಾತಾಡೋರು ಇದ್ದಾರೆ, ನನ್ನನ್ನು ಹೇಟ್ ಮಾಡೋರು ಇದ್ದಾರೆ. ಹೇಟ್ ಮೀನ್ಸ್ ನಾನು ಬೈತೀನಿ ಅನ್ನೋ ಒಂದು ಸಣ್ಣ ರೀಸನ್ಗೋಸ್ಕರ. ಅಂದ್ರೆ ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದವ್ರು ಬೈತಾರೆ, ಅಂದ್ರೆ ಒಂದೆರಡು ದಿನಗಳಲ್ಲಿ ಮಾಡುವುದವರು.
ಅಲ್ವಾ
ನನ್ನ ಜೊತೆ ತುಂಬಾ ವರ್ಕ್ ಮಾಡಿದವರು ಅವ್ರು ಖಂಡಿತ ನಾನು ಅವ್ರಿಗೆ ಬೈದ್ರೇನೆ ಖುಷಿ ಅವರಿಗೆ.
ಸರ್? ನೀವು ಸೈಕಾಲಜಿ ಓದಂಗಿದೆ ಅನ್ಸುತ್ತೆ ನನಗೆ ಅನ್ಸುತ್ತೆ. ಇವತ್ತು ಬೆಳಗ್ಗೆ ಒಬ್ಬನಿಗೆ ಫೋನ್ ಮಾಡಿದೆ, ಸುಭಾಷ್ ಸರ್ಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಮಾರಾಯ, ಅವ್ರ ಬಗ್ಗೆ ಏನಾದ್ರು ನಿಂಗೆ ಗೊತ್ತಿದ್ರೆ ಹೇಳು, ತುಂಬಾ ಸೀರಿಯಲ್ ಮಾಡ್ತಿದ್ಯಲ್ಲ ನೀನು ಅಂದೆ. ಫೋಟೋ ಕಳಿಸಿ ಅಂದ, ನಿಮ್ದು ಕಳಿಸ್ದೆ. ಅವನು ಕುಂದಾಪುರದವರು, ಚಂದ್ರಶೇಖರ್ ಅಂತ. ಬಿಡಿ ಬಾಸ್, ಏನು ಹೇಳಂಗಿಲ್ಲ ಅವ್ರ ಬಗ್ಗೆ, ಜೆಂಟ್ಲ್ ಮ್ಯಾನು, ಒಳ್ಳೆ ಪ್ರತಿಭೆ ಇದೆ. ಹೊಗಳಕ್ ಶುರು ಮಾಡ್ಬಿಟ್ರು. ನಾನು ಹೊಗಳು ಅಂತಾನೂ ಕೇಳಲಿಲ್ಲ, ನನ್ಗೆ ಅವ್ರ ಡೀಟೇಲ್ಸ್ ಏನಾದ್ರು ಯಾವ ಸೀರಿಯಲ್.
ಅದೇ ನಾನು ಹೇಳ್ದನಲ್ಲ, ನನ್ನ ಜೊತೆ ತುಂಬಾ ಡೇಸ್ ವರ್ಕ್ ಮಾಡಿದವರು ನನ್ನನ್ನು ಅರ್ಥ ಮಾಡ್ಕೋತಾರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ.
ಓಕೆ,
ಆ ಸುಭಾಷ್ ಈ ಪಾರ್ಟಿ ಅಂದ್ರೆ ನಾನು ಒಂದು ರಿಯಾಕ್ಷನ್ನು ವೇಸ್ಟ್ ಮಾಡಲ್ಲ ನಾನು.
ಓ ಕರೆಕ್ಟ್.
ನನ್ಗೆ ಆರ್ಟಿಸ್ಟ್ ಹಿಂಗ್ ಕೊಡೋದು ಹಿಂಗ್ ಕೊಟ್ರೆ ರಾಂಗೇ ಅದು.
ಹಾ, Right sir.
ಆ ರಿಯಾಕ್ಷನ್ ನಾನು ಅಲ್ಲಿದ್ದು ಹಾಕೋತೀನಿ ಇಲ್ಲಿ, ಆ ಸೋಂಬೇರಿ ಡೈರೆಕ್ಟರ್ ನಾನಲ್ಲ. ಆರ್ಟಿಸ್ಟ್ದು ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ನನಗೆ. ಆರ್ಟಿಸ್ಟ್ದು ಒಂದೊಂದು ಕ್ಷಣನೂ, ಒಂದೊಂದು ರಿಯಾಕ್ಷನ್, ಒಂದೊಂದು ಡೈಲಾಗ್, ಒಂದೊಂದು ಕರೆಕ್ಷನ್ ಇದ್ರೂ ಅದನ್ನ ರೀಟೇಕೆ ತಗೋತೀನಿ. ಇಲ್ಲ ಸರ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಎಷ್ಟು ನನಗೆ ಲೈಟ್ ಹೋಗ್ತಿದ್ದೀರಿ ಅಂದಾಗಲೂ ನಾನು ಕೊಟ್ಟಿದ್ದೀನಿ ರೀ. ಹೇ ಮಾಡಿ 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 ಅಂದಿದ್ದೀನಿ ನಾನು.
ಓ
ನನಗೆ ನಾಳೆ ಅದಕ್ಕೆ ಅವಕಾಶನೇ ಇಲ್ಲ, ಶೂಟ್ ಮಾಡೋಕ್ಕೆ ಅವಕಾಶನೇ ಇಲ್ಲ ಅಂದಾಗಲೂ ನಾನು ಕೊಟ್ಟಿದ್ದೀನಿ ಅದನ್ನ. ಏ ಮಾಡಿ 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 ನೀವು ಮಾಡಿ ಅಂತ ಹೇಳಿ ಕೊಟ್ಟಿದ್ದೀನಿ ನಾನು. ಯಾಕಂತೇಳಿದ್ರೆ ಇಲ್ಲಿ ಎಲ್ಲರ ಪ್ರತಿಭೆನೂ ಹೊರಗೆ ಬರುತ್ತೆ. ನಾನು ರೆಪ್ರೆಸೆಂಟ್ ಮಾಡ್ತಿರೋದು ಒಂದು ಸೀರಿಯಲ್ ಪ್ಯಾಟರ್ನ ಇಡೀ ಕರ್ನಾಟಕಕ್ಕೆ ಪ್ರಾಮಿಸ್ ಮಾಡ್ತೀನಿ ನಾನು, ಈ ರೀತಿ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ನಾಳೆ ಒಬ್ಬ ಆರ್ಟಿಸ್ಟ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅದಕ್ಕೆ ನಾನೇ ಹೊಣೆ, ಆರ್ಟಿಸ್ಟ್ ಹೊಣೆ ಅಲ್ಲ. ಅವ್ನು ಹೆಂಗ್ ಹೊಣೆ ಆಗ್ತಾನೆ? ನಾನೇನು ಕತ್ತೆ ಕಾಯ್ತಾ ಇರ್ತೀನಿ ಡೈರೆಕ್ಟರ್ ಆಗಿ. ಆರ್ಟಿಸ್ಟ್ ಒಬ್ಬ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನಾನು ಅಲ್ಲಿ ಸೋಂಬೇರಿ, ಏ ಮಾಡ್ಲಿ ಬಿಡು ಅವ್ರ ಹಣೆ ಬರ, ಅದನ್ನ ಏನು ಮಾಡೋಕ್ಕಾಗಲ್ಲ ಅಂತ ಕೂರಕ್ಕಾಗಲ್ಲ ನಾನು.
ಸರ್, ನೀವು ಗೆದ್ದಿರೋ ಡೈರೆಕ್ಟ್ರು ಅಂದ್ರೆ ಜನಾನುರಾಗಿ, ಅಂದ್ರೆ ಕಲಾವಿದರ ಸ್ನೇಹ ಪ್ರೀತಿ ವಿಶ್ವಾಸ ತಗೊಂಡಿರೋ ಡೈರೆಕ್ಟರ್ ನೀವು. ಫೇಲು ಡೈರೆಕ್ಟರ್ಗಳಂತಿರ್ತಾರ ಕೆಲವರು, ಹಾಗಾದ್ರೆ?
ಇಲ್ಲ, ಸಾಧ್ಯನೇ ಇಲ್ಲ. ಸಿಚುವೇಶನ್ ಅವ್ರನ್ನ ಹಂಗೆ ಮಾಡಿರುತ್ತೆ, ಆಮೇಲೆ ಅವ್ರ ವಿವೇಚನೆ ಹಂಗೆ ಅವ್ರನ್ನ ಮಾಡಿರುತ್ತೆ, ಅವರ ಕಲ್ಪನೆ ಹಂಗೆ ಮಾಡಿರುತ್ತೆ. ಫೇಲ್ಯೂರ್ ಅಂತ
ಏ ಅವ್ರ ಸಿನಿಮಾ ಚೆನ್ನಾಗಿಲ್ಲಪ್ಪ, ಹೇ ಆ ಸೀರಿಯಲ್ ಚೆನ್ನಾಗಿ ಬರ್ತಿಲ್ಲಪ್ಪ ಅಂದಾಗ.
ಅದಕ್ಕೆ ನಾನಾ ಕಾರಣಗಳಿರ್ಬೋದು. ಹಂಗಂದ್ರೆ ಬೃಂದಾವನ ಈ ಸಲ ಟಕ್ಕಂತ ವೈಂಡ್ ಅಪ್ ಆಯ್ತು, ಅದನ್ನ ಯಾರ ಮೇಲೆ ಹಾಕೋದು? ಚಾನಲ್ ಮೇಲೆ ಹಾಕೋದು. 60ನೇ ಎಪಿಸೋಡಿಗೆ ಬೃಂದಾವನ ನಿಂತೋಯ್ತು, ಯಾರ ಮೇಲೆ ಹಾಕೋದು ಹಂಗಂದ್ರೆ?